ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನು ಇವತ್ತು ಬಟಾಟಿ ಪಲ್ಯ ಹೆಂಗೆ ಮಾಡೋದು ಅನ್ನೋದು ನಾನು ನಿಮಗೆ ತೋರಿಸ್ತೇನೆ ರೀ. ನೀವು ನೋಡಿರಿ, ಒಮ್ಮೆ ಟ್ರೈ ಮಾಡಿರಿ. ಮೊದಲಿಗೆ ಬಟಾಟಿ ಹೋಳಿ ಕುಕ್ಕರ್ದಾಗ ಹಾಕಕತ್ತೀನಿ ನೋಡಿರಿ. ತೊಳಿಬೇಕ್ರಿ ಅವು, ತೊಳೆದು ಕುಕ್ಕರ್ದಾಗ ಹಾಕ್ಬೇಕು ರೀ. ಈ ಥರ ನಾವು ಹೋಳಿದ್ರೆ ಜಲ್ದಿ ಚಂದ ಕುದಿತಾವೆ ರೀ. ಪುಟ್ಟ ಬಟಾಟೆ ಹಾಕಿದ್ರೆ ಅವು ನಡ್ಬರ್ಕ ಕಟ್ ಉಳಿತಾವೆ ರೀ. ಹಿಂಗಾಗಿ ನಾನು ಹೋಳಿ ಹಾಕೀನಿ ನೋಡಿರಿ. ಅವು ಬಟಾಟೆ ಮುಣ್ಗಷ್ಟು ನೀರು ಹಾಕ್ಬೇಕು ರೀ. ನೀರು ಹಾಕಿ ಕುಕ್ ಒಂದು ಸ್ವಲ್ಪ ಸೋಡಾ ಹಾಕಿದ್ರೆ ಚಂದ ಇದು ಸಿಪ್ಪೆ ತೆಗಿತಾವ್ರಿ ಅವು. ಸೋಡಾ ಹಾಕ್ಬೇಕ್ರಿ ಜರ, ಜಲ್ದಿ ಕುದಿತಾವ್ರಿ. ಕುಕ್ಕರ್ದಾಗಿಟ್ಟು ಒಂದು ಮೂರು ವಿಜಿಲ್ ಕೂಗಿಸ್ಬೇಕ್ರಿ, ಜಲ್ದಿ ಕುದಿತಾವ್ರಿ. ಡೇಟ್ ಮುಚ್ಕಿಸಂದ್ರೆ ಒಲೆ ಮೇಲೆ ಇಡ್ತೀನಿ ರೀ ನಾ. ಈಗ ಒಲೆ ಮೇಲೆ ಒಯ್ದಕ್ಕೆ ಇಡ್ತೀನಿ ನೋಡಿರಿ. ಈ ಕುಕ್ಕರ ಆಫ್ ಮಾಡಿ ಈಗ ಕುದ್ದಾವ್ರಿ ಬಟಾಟಿ. ಈಗ ನೋಡಿರಿ, ಎಲ್ಲ ತ ಇದು ಮಾಡ್ತೀನಿ ರೀ. ಬಿಸಿನೀರೆಲ್ಲ ತೆಗೆದು ತಣ್ಣೀರಾಗ ತೆಗೆದು ಹಾಕಿ ಸಿಪ್ಪೆ ತೆಗಿತೀನಿ ನೋಡಿರಿ. ಸಿಪ್ಪೆ ತೆಗೆದು ಅಷ್ಟು ಚಂದ ನೀಟಾಗಿ ಸಿಪ್ಪೆ ತೆಗಿಬೇಕ್ರಿ. ಈಗ ನಾ ಸೋಡಾ ಹಾಕೀನಿ ಅಂಥೇಳಿ ಸಿಪ್ಪೆ ಎಷ್ಟು ಚಂದ ಬರಾಕತ್ತಾವ ನೋಡ್ರಿ ತೆಗ್ಯಾಕ. ಎಲ್ಲೆಲ್ಲ ಸೋಡಾ ಒಬ್ಬೊಬ್ರು ಹಾಕೋದಿಲ್ಲ ರೀ, ನಾ ಸೋಡಾ ಹಾಕೀನಿ. ಹಾಕಲಿಲ್ಲ ಅಂದ್ರೆ ಸರಿಯಾಗಿ ಚಂದ ಬರಲ್ಲ ರೀ ಅದು ಸಿಪ್ಪೆ ತೆಗ್ಯಾಕ. ಈ ಥರ ನಾನು ಸಿಪ್ಪೆ ತೆಗೆದಿಟ್ಕೊಂಡೇನಿ ರೀ. ಈ ಥರ ಚಂದ ಕೈಲೇ ಸ್ಮ್ಯಾಶ್ ಮಾಡ್ಬೇಕ್ರಿ. ಪೂರ್ತಿ ಚಂದ ಹಿಟ್ಟಿನ ಗತೆ ಆದ್ರೆ ಮಸ್ತ್ ಆಗ್ತದ ರೀ. ಈ ಥರ ಎಲ್ಲ ಮಾಡಿಕೊಂಡು ಚಂದ ಪಲ್ಯನೂ ಚಂದ ಆಗ್ತದ, ಹಚ್ಕೊಂಡು ಉಣ್ಣಕ್ಕೂ ಚಂದ ಆಗ್ತದ. ದೋಸೆ ಜೊತೆ ರೀ, ಮತ್ತು ಚಪಾತಿ ಜೊತೆ, ಅನ್ನದ ಜೊತೆ ಮಸ್ತ್ ಆಗ್ತದ ಇದು ಪಲ್ಯ. ಈ ಥರ ಒಮ್ಮೆ ನೀವು ಟ್ರೈ ಮಾಡಿ, ಪೂರಿ ಜೊತೆನೂ ಮಸ್ತ್ ಆಗ್ತದ ರೀ. ನೀವು ಒಮ್ಮೆ ಟ್ರೈ ಮಾಡಿರಿ. ನಾನು ಈಗ ಒಂದು ಕಡಾಯಿ ಇಟ್ಟೀನಿ ನೋಡಿರಿ. ಕಡಾಯಿದೊಳಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚಂದ ಆಗ್ತದ ರೀ ಪಲ್ಯ. ಎಣ್ಣೆ ಕಡಿಮೆ ಹಾಕಿದ್ರೆ ಹಿಟ್ಟು ಹಿಟ್ಟು ಆಗ್ತದ ರೀ. ಎಣ್ಣೆ ಜಾಸ್ತಿ ಹಾಕಿದ್ರೆ ಚಂದ ಆಗ್ತದ ರೀ. ಸಾಸ್ವೆ ಹಾಕ್ಬೇಕ್ರಿ ಮೊದಲಿಗೆ ಎಣ್ಣೆ ಹಾಕಿ. ಎಣ್ಣೆ ಕಾಯ್ದದೇನು ನೋಡಿ ಸಾಸ್ವೆ ಹಾಕ್ಬೇಕ್ರಿ. ಸಿಡ್ಯಾಕತ್ತಾವ ನೋಡ್ರಿ ಸಾಸ್ವೆ. ಜೀರಿಗೆ ಹಾಕ್ದೆ ನೋಡ್ರಿ, ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ಬೇಕ್ರಿ. ಈ ಚಿಟ್ಪಟ್ ಚಿಟ್ಪಟ್ ಸಿಡ್ಯಾಕತ್ತಾವ ರೀ. ಕಡಲೆಬೇಳೆ ಹಾಕ್ಬೇಕ್ರಿ. ಉದ್ದಿನ ಬೇಳೆನೂ ಹಾಕ್ಬೇಕ್ರಿ. ನಾ ಉದ್ದಿನ ಬೇಳೆ ಹಾಕಿಲ್ಲ, ಕಡಲೆಬೇಳೆ ಹಾಕೀನಿ. ಮತ್ತು ಸಣ್ಣಗೆ ಉದ್ದ ಉಳ್ಳಾಗಡ್ಡಿ ಹೋಳ್ಕೊಂಡೀನಿ ನೋಡ್ರಿ. ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕ್ರಿ. ಇವೆಲ್ಲ ಚಂದ ಫ್ರೈ ಆಗ್ಬೇಕಲ್ರಿ. ಕೆಂಪಾದಿಂದ ಅವು ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕ್ರಿ. ಕರಿಬೇವು ಹಾಕಾಕತ್ತೀನಿ ನೋಡ್ರಿ. ಕರಿಬೇವು ಚಂದ ಸಿಡಿತಾವ್ರಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕಾಕತ್ತೀನಿ ನೋಡ್ರಿ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ತೊಗೋರಿ, ನನಗೆ ಎಷ್ಟು ಬೇಕು ಅಷ್ಟು ನಾ ಹಾಕೊಂಡೀನಿ ರೀ. ಈ ಥರ ಚಂದ ಇದು ಮಾಡ್ಬೇಕ್ರಿ. ಲೋ ಫ್ಲೇಮ್ ಇಡ್ರಿ. ಇಟ್ಕಿಶಂದ್ರೆ ಎಲ್ಲ ಚಂದ ಬೇಯ್ಬೇಕ್ರಿ ಉಳ್ಳಾಗಡ್ಡಿ ಕೆಂಪು ಚಂದ ಎಲ್ಲ ಚಂದ ಕರಗ್ತಾವ್ರಿ. ಈ ಥರ ಚಂದಾಗಿ ನೀವು ಇದು ಮಾಡ್ಬೇಕ್ರಿ. ಎಣ್ಣೆ ಅದಕ್ಕೆ ಜಾಸ್ತಿ ಹಾಕೋರು, ಉಳ್ಳಾಗಡ್ಡಿ ಜಾಸ್ತಿ ಹಾಕಿದ್ರೆ ಎಣ್ಣೆ ಜಾಸ್ತಿ ಹಾಕೋರು. ಈಗ ನೋಡ್ರಿ ಕಲರ್ ಹೆಂಗೆ ಚೇಂಜ್ ಆದು, ಅವೆಲ್ಲ ಚಂದ ಬೇಯ್ದಾವ್ರಿ. ಅರ್ಶಿಣ ಪುಡಿ ಹಾಕಾಕತ್ತೀನಿ ನೋಡ್ರಿ ಕಲರಿಗೆ.
ಅರ್ಶಿಣ ಪುಡಿ ಹಾಕಿ ಚಂದ ಮತ್ತೆ ತಿರುಗ್ಬೇಕು ರೀ. ಈ ಥರ ಚಂದ ತಿರುವ್ರಿ. ಈಗ ನೋಡಿರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಾನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡಿರಿ ಹಿಂಗೆ. ಮತ್ತು ನಿಮಗೆ ಯಾವ ರೆಸಿಪಿ ಬೇಕು ಹೇಳ್ರಿ, ಆ ರೆಸಿಪಿ ನಾನು ನಿಮಗೆ ಶೂಟ್ ಮಾಡಿ ಹಾಕ್ತೇನೆ ರೀ. ಉಪ್ಪು ಹಾಕೀನಿ ನೋಡಿರಿ, ಉಪ್ಪು ಹಾಕಿದ್ರೆ ಮತ್ತೆ ಚಂದ ಇದು ಆತಾವ ರೀ, ಉಳ್ಳಾಗಡ್ಡಿ ಚಂದ ಕರಗ್ತಾವೆ ರೀ ಉಪ್ಪು ಹಾಕಿದ್ರೆ. ಈಗ ಒಂದು ಸ್ವಲ್ಪ ಹಾಕೀನಿ ರೀ. ಈಗ ಬಟಾಟೆ ಹಾಕಕತ್ತೀನಿ ನೋಡಿರಿ. ಅಷ್ಟು ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ನಲ್ರಿ ಅದು ಬಟಾಟೆ ಒಟ್ಟು ಹಾಕಕತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಬಟಾಟೆ ಚಂದ ಮಿಕ್ಸ್ ಆಯ್ತಂದ್ರೆ ದೋಸೆ ಜೊತೆ ಚಂದ ಹತ್ತದ ರೀ, ಪೂರಿ ಜೊತೆ ಅನ್ನದ ಜೊತೆನೂ ಚಂದ ಹತ್ತದ ರೀ. ಇದು ಪೂರ್ತಿ ಚಂದಾಗೆ ಇದು ಮಾಡ್ಬೇಕು ರೀ, ತಿರುಗ್ಬೇಕು ರೀ. ಎಲ್ಲ ಕೂಡ್ಕೋತನ ತಿರುವಿ ಚಂದಾಗಿ ಫ್ರೈ ಆಗ್ಬೇಕು ರೀ ಜರದು ಎಣ್ಣೆಯಾಗ. ಒಂದು ಸ್ವಲ್ಪ ಏನೋ ನೀರು ಹಚ್ಚಬಾರ್ದು ರೀ ಅದಕ್ಕೆ. ಈ ಥರ ಚಂದ ಇದು ಮಾಡ್ಬೇಕು ರೀ. ನಾ ಹ್ಯಾಂಗೆ ಮಾಡತ್ತೀನಿ ನೋಡಿರಿ. ಈ ಥರ ನೀವು ಒಮ್ಮೆ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಆಗ್ತದೆ. ಲಾಸ್ಟಿಗೆ ಕೊತ್ತಂಬರಿ ಹಾಕ್ಬೇಕು ರೀ. ನಿಮಗೇನಾದ್ರೆ ದೋಸೆ ರೆಸಿಪಿ ಬೇಕಾದ್ರೆ ನಾ ಈಗ ಆಲ್ರೆಡಿ ಮಾಡಿ ಹಾಕೀನಿ ರೀ. ಈ ವಿಡಿಯೋ ಕೆಳಗೆ ಐತೆ ನೋಡ್ರಿ ಅದು ರೆಸಿಪಿ, ನೀವು ಚೆಕ್ ಮಾಡಿರಿ. ಈ ಪಲ್ಯ ರೆಡಿ ಆಗೈತೆ ನೋಡಿರಿ. ನೀವು ಒಮ್ಮೆ ಈಗ ನೋಡಿ, ನೀವು ಒಮ್ಮೆ ಟ್ರೈ ಮಾಡಿರಿ.